ಬದುಕು ಎಷ್ಟು ವಿಚಿತ್ರವಲ್ಲ. ಒಂದು ಸಲ ಬದುಕು ಸುಂದರವಾಗಿ ಕಾಣಿಸುತ್ತೆ, ಇನ್ನೊಂದು ಸಲ ಬದುಕೇ ಬೇಡ ಅನ್ನಿಸುತ್ತೆ. ಬಯಸಿದ್ದು ಸಿಗೋಲ್ಲ, ಅಂದುಕೊಂಡದ್ದು ಆಗೋಲ್ಲ. ಬದುಕು ಬಂದ ಹಾಗೆ ಸ್ವೀಕರಿಸಬೇಕು ಅಷ್ಟೇ. ಅತಿಯಾದ ಆಸೆ, ಅತಿಯಾದ ಕನಸು, ಅತಿಯಾದ ನಿರೀಕ್ಷೆಗಳು ಬದುಕಲ್ಲಿ ಇದ್ದಾಗಲೇ ಬದುಕು ವಿಚಿತ್ರವೆನಿಸುವುದು. ಬದುಕು ಬಂದ ಹಾಗೆ ಸ್ವೀಕರಿಸಿದಾಗ ಮಾತ್ರ ಬದುಕು ಸುಂದರ. ಬದುಕಲ್ಲಿ ಎಲ್ಲ ಇದ್ದರೂ ಬೇರೆ ಇನ್ಯಾವುದೋ ಬೇಕೆನಿಸುವ ಹಂಬಲದಿಂದ ಬದುಕು ವಿಚಿತ್ರವಾಗುತ್ತಾ ಹೋಗುತ್ತದೆ. ಬದುಕಲ್ಲಿ ಏನೂ ಇಲ್ಲದಿದ್ದರೂ ಇದ್ದುದರಲ್ಲಿಯೇ ಸಂತೋಷ ಕಾಣುವ ಎಷ್ಟೋ ಬದುಕುಗಳು ಉದಾಹರಣೆಗೆ ಇವೆ. ಬದುಕಲ್ಲಿ ಶಾಶ್ವತ ಎಂಬುದು ಯಾವುದೂ ಇಲ್ಲ. ಬದುಕು ಕಲಿಸುವುದನ್ನೇ ಕಲಿಯಬೇಕು. ಮನಸ್ಸನ್ನು ಗಟ್ಟಿಯಾಗಿ ಮಾಡಿಕೊಂಡು ಬದುಕು ನೀಡುವ ಸವಾಲುಗಳನ್ನು ಎದುರಿಸಲೇಬೇಕು. ನಮಗಾಗಿ ಇರುವ ಈ ಬದುಕನ್ನು ಸುಂದರವಾಗಿ ಮಾಡಲು ಕಾರಣ ನಾವೇ, ಅಥವಾ ವಿಚಿತ್ರ ಬದುಕು ಅನಿಸಲು ಕಾರಣ ನಾವೇ. ಬದುಕು ನಮ್ಮದು.